Hi everyone, welcome back my channel. ಹಿಂದಿನ ವಿಡಿಯೋದಲ್ಲಿ ನಮ್ಮ ಏರಿಯಾದಲ್ಲಿ ಗಣೇಶನ ಯಾವ ರೀತಿ ಕೂರಿಸಿದ್ರು, ಯಾವ ರೀತಿ ಗಣೇಶನ ಹಬ್ಬ ಆಯಿತು. ನಮ್ಮ ಏರಿಯಾದಲ್ಲಿ ಕೂರಿಸಿರೋ ಗಣಪತಿ ಅವತ್ತು ಕೂರಿಸ್ಬಿಟ್ಟು ಅವತ್ತೇ ಬಿಟ್ಬಿಡ್ತಾರೆ. ತುಂಬ ಚೆನ್ನಾಗಿ ಅದ್ಧೂರಿಯಿಂದ ಮಾಡ್ತಾರೆ. ಈ ವಿಡಿಯೋದಲ್ಲಿ ಯಾವ ರೀತಿ ಯಾವ ಥರ ಆಯಿತು, ಹೇಗೆ ನಡೀತು ಅನ್ನೋದ ತೋರಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಗಣೇಶನ ಕೂರ್ಸೋದಕ್ಕೆ ಸ್ಟೇಜ್ ಡೆಕೋರೇಷನ್ ಮಾಡ್ತಾ ಇದ್ದಾರೆ.
ಮನಿ ನೋಡಿ ಎಷ್ಟು ತಿಪ್ಪಿ ಆಗೈತಿ.
ಯವ್ವ, ಈಕಿ ಒಬ್ಯಾಕಿ ಬಂದ್ಲಿಕ್ಕಿ ವಿಡಿಯೋ ಮಾಡ್ಕೊಂತ.
ಹಾ, ಏನ್ ಮಾಡ್ಕೊಂತ?
ವಿಡಿಯೋ ಮಾಡ್ಕೊಂತ.
ಒಂದ ಸತಿ ಹೇಳದ್ನ.
ಒಂದೇ ಸಲ ನಾವ್ ಮಾತಾಡೋದು, ಅಗ್ಲ ಮುಗ್ಲ ಮಾತಾಡೋದು.
ಅಗ್ಲ ಮುಗ್ಲ ಅಂದ್ರೇನು?
ಒಳ್ಳೆ ಮಳ್ಳೆ.
ಒಳ್ಳೆ ಮಳಿ ಅಂದ್ರೇನು? ಪದೇ ಪದೇ.
ತಿರ್ಗಾ ತಿರ್ಗಾ ಪದೇ ಪದೇ.
ಇಲ್ಲಿ ನಮ್ಮ ಆಂಟಿ ಗಣಪತಿ ಕೂರ್ಸೋದಕ್ಕೋಸ್ಕರ ನೈಟ್ ಹಿಂದಿನ ದಿನನೇ ಡೆಕೋರೇಷನ್ ಎಲ್ಲ ಮಾಡ್ಕೊತಾ ಇದ್ರು. ಬೆಳಿಗ್ಗೆ ಒಂಬತ್ತು ಗಂಟೆಗೆ ಗಣಪತಿನ ತಂದು ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಿ ಮೈಕಲ್ಲಿ ಅನೌನ್ಸ್ಮೆಂಟ್ ಮಾಡಿದ್ರು, ಗಣಪತಿದು ಪೂಜೆ ನಡೀತಾ ಇದೆ, ಪ್ರಸಾದ ಇದೆ, ಬಂದು ಎಲ್ಲ ತಗೊಳ್ಳಿ ಅಂತ ಹೇಳ್ಬಿಟ್ಟು. ಹಾಗಾಗಿ ಎಲ್ಲರೂ ಬಂದು ಪೂಜೆ ಮಾಡಿಕೊಂಡು ಇಲ್ಲಿ ಅರ್ಶಿನ ಕುಂಕುಮ ತಗೋತಾ ಇದ್ದಾರೆ. ಗಣಪತಿದು ಪ್ರಸಾದ ಕೂಡ ರೆಡಿಯಾಗಿತ್ತು. ಪಲಾವ್ ಮತ್ತು ಗಣಪತಿ ಫೇವ್ರೆಟ್ ಕಡಲೆ ಉಸುಳಿ ಕೂಡ ಮಾಡ್ತಿದ್ರು. ಮತ್ತು ನಾನು ನಮ್ಮ ಮನೆಗೆ ಹೋಗ್ಬಿಟ್ಟು ಪೂಜೆ ಎಲ್ಲ ಮಾಡಿಬಿಟ್ಟು ಬಂದೆ. ಅಷ್ಟರಲ್ಲಿ ನಾನು ಕೂಡ ಪೂಜೆ ಅಟೆಂಡ್ ಮಾಡಿ ಪ್ರಸಾದ ಇಸ್ಕೊಂಡು ಬಂದೆ. ನೋಡಿ, ಪಲಾವ್ ಮತ್ತು ಕಡಲೆ ಉಸುಳಿ. ನಮ್ಮ ಹುಡುಗಿ ಹೂ ಕಟ್ತಾ ಇದ್ದಾಳೆ ಇಲ್ಲಿ. ಇಲ್ಲಿ ಮಕ್ಕಳು ನಾನು ಫಸ್ಟ್ ಹಾಡು ಹೇಳ್ತೀನಿ, ನಾನು ಫಸ್ಟ್ ಹಾಡು ಹೇಳ್ತೀನಿ ಮೈಕಲ್ಲಿ ಹಾಗೆ ಹೇಗೆ ಅಂದ್ಬಿಟ್ಟು ಮಾತಾಡ್ಕೊತಾ ಇದ್ರು. ಅದನ್ನು ಇರಲಿ, ಸ್ವಲ್ಪ ಎಂಟರ್ಟೈನ್ಮೆಂಟ್ ಆಗುತ್ತೆ ಅಂದ್ಬಿಟ್ಟು ವಿಡಿಯೋ ಮಾಡಿಕೊಂಡೆ. ನೋಡೋಕ್ಕೆ ಒಂಥರ ಖುಷಿ ಆಗೋದು, ಹಾಡು ಹೇಳೋದು, ಡ್ಯಾನ್ಸ್ ಮಾಡೋದು. ಕೆಲವೊಂದು ಮಕ್ಳ ಕೈಲಿ ಕ್ವಿಝ್ ಅಂತ ಕಾಂಪಿಟೇಷನ್ ಇಟ್ಬಿಟ್ಟು ಪಾರ್ಟಿಸಿಪೇಟ್ ಮಾಡಿ ಗೆದ್ದವ್ರಿಗೆ ಪ್ರೈಸ್ ಕೂಡ ಎಲ್ಲ ಕೊಟ್ಟರು.
ಪಟಾಕಿ ಪಾರಿಯ. ಈ ಸಲ ಗೌರಿ ಹಬ್ಬಕ್ಕೆ ನನ್ನ ತವ್ರ ಮನೆ ಕಡೆಯಿಂದ, ಅಂದರೆ ನನ್ನ ತಮ್ಮ ನನಗೆ ಇಷ್ಟು ದುಡ್ಡು ಅಂತ ಕೊಟ್ಟಿದ್ದ, ನಿಂಗೆ ಏನು ಬೇಕೋ ಅದನ್ನು ತಗೋ, ನಿನ್ನ ಮಗಳಿಗೆ ಏನು ಬೇಕೋ ಅದನ್ನು ಕೊಡಿಸು ಅಂತ ಹೇಳ್ಬಿಟ್ಟು. ನಾನೇನೂ ತೊಗೊಂಡಿಲ್ಲ. ನನ್ನ ಮಗಳಿಗೆ ಬಟ್ಟೆ ತರೋಣ ಅಂತ ಹೇಳ್ಬಿಟ್ಟು ಶಾಪಿಗೆ ಹೋದೆ. ಎಷ್ಟೊಂದು ಬಟ್ಟೆಗಳು ತೋರಿಸ್ತಿದ್ರು, ತುಂಬ ಇಷ್ಟ ಆಗ್ತಾಯಿತ್ತು. ಗಂಡು ಮಕ್ಳಿಗಾದರೆ ಒಂದು ಚಡ್ಡಿ ಶರ್ಟ್ ಆದರೆ ಮುಗ್ದೋಗ್ಬಿಡುತ್ತೆ. ಅದೇ ಹೆಣ್ಮಗುಗಾದರೆ ಯಾವ ಬಟ್ಟೆ ತೋರಿಸಿದ್ರು ಚೆನ್ನಾಗಿರುತ್ತೆ. ಯಾವುದನ್ನು ತೊಗೋಬೇಕು ಯಾವುದನ್ನು ಬಿಡಬೇಕು ಗೊತ್ತೇ ಆಗೋದಿಲ್ಲ. ಆದ್ರೂ ಅಷ್ಟರಲ್ಲಿ ಒಂದು ಸೆಲೆಕ್ಟ್ ಮಾಡಿಬಿಟ್ಟು ತೊಗೊಂಡೆ. ಮೆರೂನ್ ಕಲರ್ ಟಾಪು ಮತ್ತು ವೈಟ್ ಆ್ಯಂಡ್ ಇರೋದಂತೂ ಶಾರ್ಟ್ಸ್ ಇತ್ತು. ಅದನ್ನು ಸೆಲೆಕ್ಟ್ ಮಾಡಿಕೊಂಡು ತೊಗೊಂಡು ಬಂದೆ ಫೈನಲಾಗಿ. ನನ್ನ ಮಗಳಿಗೆ ಬಟ್ಟೆ ತೊಗೊಂಡು ಗೌರಿ ಹಬ್ಬದಲ್ಲೇ ಬಳೆ ತೊಟ್ಕೋಬೇಕಿತ್ತು, ನನಗೆ ಹೋಗೋದಕ್ಕೆ ಟೈಮೇ ಸಿಕ್ಕಿರಲಿಲ್ಲ. ಹಾಗಾಗಿ ಬಟ್ಟೆ ತೊಗೊಂಡು ಬರ್ತಾನೆ ಬಳೆ ಕೂಡ ಹಾಕಿಸ್ಕೊಂಡು ಬಂದೆ. ನೋಡಿ, ಕಬ್ಬಿನಲ್ಲಿ ಬ್ಯಾಕ್ ಡ್ರಾಪ್ಸ್ ಅಲಂಕಾರ ತುಂಬ ಚೆನ್ನಾಗಾಗಿದೆ ಅಲ್ವಾ? ಈ ರೀತಿ ರೆಡಿಯಾಗಿ ನಮ್ಮ ಏರಿಯಾ ಗಣೇಶ ಮುದ್ದಾಗಿ ಕಾಣಿಸ್ತಾ ಇದ್ದ. ನಾನು, ನಮ್ಮ ಆಂಟಿ, ನನ್ನ ತಂಗಿ, ನನ್ನ ತಂಗಿ ಫ್ರೆಂಡು ಎಲ್ಲರೂ ರೆಡಿ ಆದ್ವಿ. ರೆಡಿ ಆದಮೇಲೆ ಪೂಜೆ ಮಾಡ್ಸೋಣ ಅಂದ್ ಗಣಪತಿಗೆ ಅಂತ ಹೇಳ್ಬಿಟ್ಟು ಹೂವು ಹಣ್ಣು ಕಾಯಿ ಎಲ್ಲ ತೊಗೊಂಬಂದು ಕೊಟ್ವಿ. ಪೂಜೆ ಮಾಡಿಬಿಟ್ಟು ಇವಾಗ ಇಲ್ಲಿ ಮಂಗಳಾರತಿ ಕೊಡ್ತಾ ಇದ್ದಾರೆ. ನಾವು ಮಂಗಳಾರತಿ ಎಲ್ಲ ತಗೊಂಡು ದೇವ್ರಿಗೆ ಗಣೇಶನಿಗೆ ಕೈಯೆಲ್ಲ ಮುಗಿದ್ವಿ. ಇದಾದಮೇಲೆ ನಮ್ಮ ಸಮಾಜದ್ದು ಕೂಡ ಗಣಪತಿನ ಕೂರಿಸಿದ್ದಾರೆ. ಅಲ್ಲಿ ಹೋಗ್ಬಿಟ್ಟು ಮಂಗಳಾರತಿ ಪೂಜೆ ಎಲ್ಲ ಮುಗಿಸ್ಕೊಂಡು ಊಟಕ್ಕೆ ಕೂಡ ಕರೆದಿದ್ದಾರೆ. ಹಾಗಾಗಿ ಬೇಗ ಇಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಬೇಗ ಬೇಗನೆ ರೆಡಿಯಾಗಿ ಇಲ್ಲಿ ಪೂಜೆ ಮುಗಿಸ್ಕೊಂಡ್ವಿ. ಇವಾಗ ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಇರೋ ಗಣೇಶನ ಹತ್ರ ಆಶೀರ್ವಾದ ತಗೊಂಡು ಊಟ ಮಾಡಿಕೊಂಡು ವಾಪಸ್ ಬರಬೇಕು. ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಊಟಕ್ಕೆ ಹೋಗ್ತಾ ಇದ್ದೀವಿ. ನನ್ನ ಮಗಳನ್ನ ನನ್ನ ತಂಗಿ ವರ್ಷ ಎತ್ಕೊಂಡಿದ್ದಾಳೆ. ಊಟಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಆಲ್ರೆಡಿ ನಮ್ಮ ಆಂಟಿ ಹೋಗಿದ್ದಾರೆ. ಫೋನ್ ಮೇಲೆ ಫೋನ್ ಮಾಡ್ತಾನೆ ಇದ್ರು, ಬನ್ನಿ ಬೇಗ ಎಷ್ಟೊತ್ತು ಮಾಡ್ತೀರಾ ಅಂತ. ಹಾಗಾಗಿ ಊಟಕ್ಕೆ ಹೋಗ್ತಾ ಇದ್ದೀವಿ. ಯಾವ್ಯಾವ ಥರ ಅಡುಗೆ ಮಾಡಿಸಿರ್ತಾರೆ ಬನ್ನಿ ತೋರಿಸ್ತೀನಿ ನಿಮಗೂ.
ಈ ಪಾಪು ಹೊತ್ಕೊಂಡು ಹೋಯ್ತಿದಾರಲ್ಲ ಅವರು ಅವರ ಆಂಟಿ.
ನಾವು ಹೋಗೋಷ್ಟ್ರಲ್ಲಿ ಆಲ್ರೆಡಿ ಪೂಜೆ ಎಲ್ಲ ಮುಗಿಸಿದ್ರು. ಇವಾಗ ಇವತ್ತೇ ಬಿಟ್ಬಿಡ್ತಾರೆ, ಇವತ್ತೇ ಕೂರಿಸಿ ಇವತ್ತೇ ಬಿಟ್ಬಿಡ್ತಾರೆ. ಹಾಗಾಗಿ ಅಲ್ಲಿ ದೇವ್ರ ಹತ್ರ ಹಣ್ಣು ಹೂವು ಏನೇನಿದೆ, ತಟ್ಟೆ ಇರ್ಬೋದು, ದೇವ್ರಿಗೆ ಹಾಕಿರುವಂಥ ಮೇಲುಗಡೆ ಕುಂಚ್ಗಿ ಇರ್ಬೋದು, ಇದನ್ನೆಲ್ಲ ಹರಾಜು ಹಾಕ್ತಿರ್ತಾರೆ. ಆಲ್ರೆಡಿ ನಾವು ಹೋಗೋಷ್ಟರಲ್ಲಿ ಹರಾಜಿಂದೆಲ್ಲ ಮುಗ್ದೋಗಿತ್ತು. ಲಾಸ್ಟು ಕುಂಚ್ಗಿ ಮಾತ್ರ ಹರಾಜಿಗೆ ಕರೀತಾ ಇದ್ದಾರೆ. ಎಷ್ಟಕ್ಕೆ ಹೋಗಿದೆ ನೋಡಿ ಅದು ಬ್ಲೌಸ್ ಪೀಸು, ಅದನ್ನೇ ಕುಂಚಿಗೆ ಅಂತ ಅನ್ನೋದು. ಕುಂಚಿಗೆ ಅಂದರೆ ಟೋಪಿ ಅಂತ ಹೇಳಿ.
ಹನ್ನೊಂದು ನೂರ ಒಂದು, ಹನ್ನೊಂದು ನೂರ ಒಂದು, ಹನ್ನೊಂದು ನೂರ ಒಂದು ಪ್ರಕಾಶ್ ಸುಳ್ಬಾವಿ ಎರಡನೇ ಸವಾಲ್. ಹನ್ನೊಂದು ನೂರ ಒಂದು ಪ್ರಕಾಶ್ ಸುಳ್ಬಾವಿ, ಹನ್ನೊಂದು ನೂರ ಒಂದು, ಹನ್ನೊಂದು ನೂರ ಒಂದು, ಹನ್ನೆರಡು ನೂರ ಐವತ್ತೊಂದು ಪ್ರಕಾಶ್ ಸುಳ್ಬಾವಿ. ಹನ್ನೆರಡು ನೂರ ಅವರು ಹನ್ನೆರಡು ನೂರ ಹೋಗಿಲ್ಲ. ಹನ್ನೆರಡು ನೂರ ಐವತ್ತೊಂದು ಪ್ರಕಾಶ್ ಸುಳ್ಬಾವಿ. ಹನ್ನೆರಡು ನೂರ ಐವತ್ತೊಂದು ಎರಡನೇ ಸವಾಲ್. ಹನ್ನೆರಡು ನೂರ ಐವತ್ತೊಂದು ಮೂರನೇ ಸವಾಲ್ ಪ್ರಕಾಶ್ ಸುಳ್ಬಾವಿ ಅವರಿಗೆ ಗಣೇಶದಿಂದ ಕುಂಚಿಗೆಯನ್ನ ಕೊಡ್ತಾ ಇದ್ದೀವಿ. ದಯವಿಟ್ಟು ತಾವೆಲ್ಲರೂ ಸಹಕರಿಸಬೇಕಾಗಿ ಕೇಳ್ಕೊತಾ ಇದೀವಿ. ನೋಡ್ರಿ, ಗಣೇಶನ ಮೇಲೆ ಆಭರಣ ಯಾರೇ ತಗೊಂಡಿರ್ಲಿ, ದಯವಿಟ್ಟು ಒಂದು ಆಪ ಅರ್ಧ ತಾಸು ಮುಂಚೆ ಬಂದ್ಬಿಟ್ಟು ನಿಮ್ಮೆಲ್ಲ ಆಭರಣಗಳನ್ನು ಇಸ್ಕೊಳ್ಬೇಕು. ನೀವು ಯಾವ್ದು ಬೇಕಂತಂದ್ರೆ ನಿಮ್ಗೆ.
ಹನ್ನೆರಡು ನೂರ ಐವತ್ತೊಂದು ರೂಪಾಯಿಗೆ ಕುಂಚ್ಗಿ ಹರಾಜಿಗೆ ಕೂಗಾಯಿತು. ಅಂದರೆ ಹನ್ನೆರಡು ನೂರ ಐವತ್ತೊಂದು ಅಂದರೆ ಸಾವಿರದ ಇನ್ನೂರ ಐವತ್ತೊಂದು ರೂಪಾಯಿ ಅಂತ. ಆಮೇಲೆ ಹೇಳಿದ್ರು, ಊಟ ಎಲ್ಲ ಆದಮೇಲೆ ಯಾರ್ಯಾರು ಎಷ್ಟೆಷ್ಟು ಕೂಗಿದ್ದೀರ ಅವರೆಲ್ಲರೂ ಬಂದು ಅಮೌಂಟ್ ಕೊಟ್ಟು ನಿಮ್ಮ ನಿಮ್ಮ ಸಾಮಾನು ಇಸ್ಕೊಂಡು ಹೋಗಿ ಅಂತ ಹೇಳ್ತಾಯಿದ್ರು. ನಂಗೆ ಗೊತ್ತೇ ಇರಲಿಲ್ಲ ಇಷ್ಟು ಚೆನ್ನಾಗೂ ಕೂಡ ನಮ್ಮ ಸಮಾಜದ ಗಣಪತಿ ಇಟ್ಟಿರ್ತಾರೆ, ಇಷ್ಟು ಜನ ಬಂದಿರ್ತಾರೆ ಅಂತ ಹೇಳಿ. ಫಸ್ಟು ಟೈಮ್ ನಾನು ಬರ್ತಾ ಇರೋದು. ಕುಂಕುಮ ಕೂಡ ತೊಗೊಂಡೆ. ಆಮೇಲೆ ಊಟದ ಹಾಲ್ಗೆ ಅಂತ ಬಂದರೆ ಸಿಕ್ಕಾಪಟ್ಟೆ ಜನ, ತುಂಬಾ ಜನ. ಅಂದ್ಕೊಂಡೇ ಇರಲಿಲ್ಲ ನಾನು ಇಷ್ಟು ಜನ ಬರ್ತಾರೆ ಅಂತ ಹೇಳಿ.
ಹೋಗಿ ಆಂಟಿ, ಮುಂದೋಗಿ.
ನೋಡಿ, ಊಟಕ್ಕೆ ಸ್ವೀಟ್ಗೆ ಬೂಂದಿ ಮಾಡಿಸಿದ್ರು, ಚಪಾತಿ, ರೊಟ್ಟಿ ಕೂಡ ಇತ್ತು. ನಾನು ರೊಟ್ಟಿ ತಿನ್ನಲ್ಲ ಅಂದ್ಬಿಟ್ಟು ಹಾಕಿಸ್ಕೊಂಡಿಲ್ಲ. ಜೊತೆಗೆ ಬೇಳೆ, ಉಪ್ಪಿನಕಾಯಿ, ಬದನೆಕಾಯಿ ಪಲ್ಯ, ಚಟ್ನಿ, ಮೊಸರು. ನಾನು ಪಾಪುನ ಎತ್ಕೊತೀನಿ, ನೀವು ಊಟ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಮ್ಮ ಅಂಕಲು ನನ್ನ ಮಗಳನ್ನ ಎತ್ಕೊಂಡ್ರು. ಹಾಗಾಗಿ ನಾವಿಲ್ಲಿ ಊಟ ಮಾಡ್ತಾಯಿದ್ದೀವಿ. ಬೇಗ ಬೇಗ ಕೂಡ ಊಟ ಮುಗಿಸ್ಕೊಂಡು ನಾವು ಹೊರಟ್ವಿ. ನಮ್ಮ ಆಂಟಿ ಹೇಳ್ಬಿಟ್ಟು ಹೋಗಿದ್ರು, ನನ್ನ ಪಾಪನ ಕರ್ಕೊಂಡು ಬೇಗ ಹೋಗಿರ್ತೀನಿ ಅನಿತಾ ಆಂಟಿ ಮನೆ ಹತ್ರ ಗಣಪತಿ ಕೂರಿಸಿದ್ದಾರೆ, ನೋಡ್ಕೊಂಡು ಬರುವೆ ಬಾ ಅಂತ ಕರೆದಿದ್ರು. ಹಾಗಾಗಿ ನಾವು ಬೇಗ ಬೇಗ ಬಂದ್ವಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿ ಕೂರಿಸಿದ್ರು ಗಣಪತಿ, ನೋಡಿದ್ವಿ. ಅಷ್ಟ್ರಲ್ಲಿ ನಾವು ಬರೋಷ್ಟ್ರಲ್ಲಿ ಆಗಲೇ ನನ್ನ ಮಗಳು ಮಲ್ಕೊಬಿಟ್ಟಿದ್ಲು. ಒಂದು ಚಿಕ್ಕ ಹುಡುಗಿ ನನ್ನ ಮಗಳನ್ನ ಎತ್ಕೊಂಡು ಮಲಗಿಸ್ಕೊಂಡು ಕೂತ್ಕೊಂಡಿದ್ಲು. ನಿದ್ದೆ ಬಂದ್ಬಿಟ್ಟಿತ್ತು, ಅದಕ್ಕೆ ಮಲ್ಕೊಂಡಿತ್ತು. ನಾನು ಗಣಪತಿಗೆ ಅಕ್ಷತೆ ಕಾಳೆಲ್ಲ ಹಾಕ್ಬಿಟ್ಟು ನಮಸ್ಕರಿಸ್ಕೊಂಡೆ. ಅದಾದಮೇಲೆ ಕುಂಕುಮ ತಗೋ ಅಂತ ಹೇಳಿದ್ರು ಆಂಟಿ. ಕುಂಕುಮ ತೊಗೊಂಡ್ವಿ. ಮಳೆ ಬರೋ ಥರ ಆಗಿತ್ತು. ಕುಂಕುಮ ಎಲ್ಲ ತೊಗೊಂಡು ಬೇಗ ಬೇಗ, ಪಾಪು ಬೇರೆ ಇದೆ, ಬೇಗ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿಯಾಗಿ ಹೊರಟ್ವಿ.
ಅತಿ ಇಷ್ಟವಾದ ವ್ಯಕ್ತಿ ಯಾರು ನಿಮ್ಗೆ?
ನನ್ಗೆ ಅಂತಂದ್ರೆ ಯಾರಿರ್ಬೋದು? ನನ್ ತಂಗಿ.
ನಾವು ಊಟ ಎಲ್ಲ ಮುಗಿಸ್ಕೊಂಡು ಬರೋಷ್ಟ್ರಲ್ಲಿ ಆಲ್ರೆಡಿ ಆಟನೇ ಎಲ್ಲ ಮುಗ್ದೇ ಹೋಗಿತ್ತು. ಅಯ್ಯೋ, ಎಂಥ ಒಳ್ಳೊಳ್ಳೆ ಆಟ ಎಲ್ಲ ಮಿಸ್ ಮಾಡ್ಕೊಂಡ್ವಲ್ಲ ಅಂತ ಬೇಜಾರಾಯಿತು. ಇರೋ ಆಟನಾದರೂ ನೋಡೋಣ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೀವಿ ಇವಾಗ. ಇಲ್ಲಿ ಏನು ಆಟ ಆಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಎಲ್ಲರೂ ಚೇರ್ ಮೇಲೆ ಕೂತ್ಕೊಂಡಿರ್ತಾರೆ. ಅಲ್ಲಿ ಮೈಕಲ್ಲಿ ಒಬ್ಬರು ಯಾವುದಾದ್ರೂ ಒಂದು ವಸ್ತು ಹೇಳ್ತಾರೆ, ಅದನ್ನು ಇಸ್ಕೊಂಬಂದು ಚೇರ್ ಮೇಲೆ ಕೂತ್ಕೋಬೇಕು. ಆಮೇಲೆ ಯಾರ್ಯಾರ ಹತ್ರ ವಸ್ತು ಇದೆ ತೋರಿಸಿ ಅಂತ ಕೇಳಿದಾಗ ತೋರಿಸ್ತಾರೆ. ಯಾರು ಕೊನೆಯಲ್ಲಿ ಇಸ್ಕೊಂಬಂದು ಕೂತ್ಕೊಂಡಿರ್ತಾರೆ ಅವರು ಔಟು ಆಟದಿಂದ.
ಅಲ್ಲೇ ಇರುತ್ತೆ ನೋಡು. ಅಲ್ಲ ಅಲ್ಲ ಅಲ್ಲೈತಿ, ಅಲ್ಲೈತಿ. ಶೋ. ಏ, ಅಲ್ಲೈತಿ, ಅಲ್ಲೈತಿ, ಅಲ್ಲೇ ಇತ್ತು ಕೆಳಗಡೆ.
ಇಲ್ಲಿ ಮ್ಯೂಸಿಕಲ್ ಚೇರ್ ಆಟ ಸ್ಟಾರ್ಟ್ ಆಗಿದೆ. ನೋಡೋಣ ಇವರಿಬ್ಬರಲ್ಲಿ ಯಾರು ಗೆಲ್ತಾರೆ ಅಂತ ಹೇಳ್ಬಿಟ್ಟು. ಅವನೇ ಕುತ್ಕೋಗೋದು. ನಮ್ಮಲ್ಲಿ ಗಣಪತಿ ನೋಡೋದಕ್ಕೆ ಮನೆ ಮನೆಗೆ ಬರ್ತಾರೆ. ಆವಾಗ ಮನೆಗೆ ಬಂದಾಗ ಕೂರಿಸ್ಬಿಟ್ಟು ಅರಿಶಿನ ಕುಂಕುಮ ಕೊಡ್ತೀವಿ. ಹಾಗಾಗಿ ಅರಿಶಿನ ಕುಂಕುಮ ಕೊಡ್ತಾ ಇದ್ದಾಳೆ. ನಾವು ಮಧ್ಯಾಹ್ನ ಅಲ್ಲಿ ಊಟಕ್ಕೆ ಹೋಗಿದ್ರಿಂದ ಇಲ್ಲಿ ಗಣಪತಿ ಪ್ರಸಾದ ಮಧ್ಯಾಹ್ನದ್ದು ಸಿಕ್ಕಿರಲಿಲ್ಲ. ನಮ್ಮ ಮೇಲ್ಗಡೆ ಮನೆ ಆಂಟಿ ಕರೆದ್ಬಿಟ್ಟು ಬಾರೆ ತೊಗೊಂಡೋಗು ತಂದಿಟ್ಟಿದ್ದೀನಿ ಅಂತ ಹೇಳಿದ್ರು. ಹಾಗಾಗಿ ಆ ಪ್ರಸಾದ ಕೂಡ ಸಿಕ್ತು, ತಿಂತಾಯಿದ್ದೀವಿ. ಗಣಪತಿನ ಕೂರಿಸ್ಬಿಟ್ಟು ಬಿಡೋದು ಅಂದ್ರೆ ಹಬ್ಬ. ಟಮಟೆ ಸೌಂಡು, ಆ ಕುಣಿತ ಯಾರಿಗೆಲ್ಲ ನೆನಪಾಗಿದೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಈಗಲೇ ಲೈಕ್ ಮಾಡಿ.
ಬಂದಿಲ್ವಲ್ಲೇ? ಏ, ಬಂದಿಲ್ಲ ಕಣೆ. ಇನ್ನೊಂದ್ಸಲ.
ಗಣಪತಿ ಕರ್ಕೊಂಡು ಹೋಗೋದಕ್ಕೆ ಪಲ್ಲಕ್ಕಿ ಎಲ್ಲ ರೆಡಿ ಆಯಿತು. ಹಾಗಾಗಿ ಗಣಪತಿನ ತಗೊಂಡು ಹೋಗ್ತಿದ್ದಾರೆ. ಇವಾಗ ಗಣಪತಿನ ಮೆರೆಸೋದು, ಕುಣಿಯೋದೆಲ್ಲ ಇವಾಗ ಚೆನ್ನಾಗಿರೋದು ವಿಡಿಯೋ ನೋಡಿ. ಎಲ್ಲ ಸ್ಕಿಪ್ ಮಾಡದೆ ನೋಡ್ತಾ ಇದ್ದೀರಾ ಅಲ್ವಾ? ವಿಡಿಯೋ ಲೈಕ್ ಆದರೆ ಲೈಕ್ ಮಾಡಿ.
ಗಣೇಶನ ಪಲ್ಲಕ್ಕಿ ಸುತ್ತ ಮೆರವಣಿಗೆ ಮಾಡಬೇಕಾದ್ರೆ ಇಲ್ಲೊಬ್ಬರು ಆಂಟಿ ಈ ಥರ ಬಸ್ಕಿ ಹೊಡಿತಾಯಿದ್ರು. ಗಣೇಶಂಗೆ ಏನಾದರೂ ತಪ್ಪು ಮಾಡಿದರೆ ಏನಾದರೂ ಒಳ್ಳೇದಾಗಲಿ, ನಮ್ಮದೆಲ್ಲ ತಪ್ಪನ್ನ ಕ್ಷಮಿಸ್ಬಿಡಪ್ಪ ಅಂತ ಕೇಳೋದಿದ್ರೆ ಈ ಥರ ಬಸ್ಕಿ ಹೊಡೆದ್ಬಿಟ್ಟು ಕೇಳ್ಕೊತಾರೆ. ಹಾಗಾಗಿ ಇಲ್ಲಿ ಆಂಟಿ ಬಸ್ಕಿ ಹೊಡೆದ್ಬಿಟ್ಟು ಏನೇ ಇದ್ದರೂ ತಪ್ಪಾಯ್ತಪ್ಪ ಕ್ಷಮಿಸ್ಬಿಡಪ್ಪ, ಎಲ್ಲ ಒಳ್ಳೇದಾಗಲಿ ಅಂದ್ಬಿಟ್ಟು ಕೇಳ್ಕೊತಾ ಇದ್ದಾರೆ. ಇಲ್ಲಿ ಗಣೇಶನ ಪಲ್ಲಕ್ಕಿ ಸುತ್ತ ಮೆರವಣಿಗೆ ಮಾಡ್ತಾ ಇದ್ದಾರೆ. ನಮ್ಮ ಏರಿಯಾದಲ್ಲಿ ಯಾವ ರೀತಿ ಗಣಪತಿ ಹಬ್ಬ ಆಯಿತು ನಾನು ನಿಮಗೆ ವಿಡಿಯೋ ಮುಖಾಂತರ ಎಲ್ಲ ತೋರಿಸಿದ್ದೀನಿ. ನಿಮಗೆಲ್ರಿಗೂ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಇಷ್ಟೊತ್ತಿನವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.